ಇಡೀ ರಾಜ್ಯದ ಸರ್ವೆಯನ್ನು ಮಾಡಿ ಒಂದು ಸಮೀಕ್ಷೆಯನ್ನ ಕೊಟ್ಟಿದ್ದಾರೆ. ಮೂರು ತಿಂಗಳಲ್ಲಿ ಯಾವ ರಾಜ್ಯದ್ದು ಕೂಡ ಕಂಪ್ಲೀಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಮನೆಗಳನ್ನ ಅವರು ಸರ್ವೆನೇ ಮಾಡದೆ ತಮಗೆ ಮನಸ್ಸಿಗೆ ಬಂದಂತೆ ಆ ಮನವಿಯನ್ನ ಅವರು ರೆಡಿ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಅವ್ರ ಕೆಲಸ ಒಪ್ಸೋದಿತ್ತು ಒಪ್ಪಿಸಲಿ, ಆದ್ರೆ ನಮ್ಮ ಕೆಲಸ ಅದರ ಬಗ್ಗೆ ಹೋರಾಟ ಮಾಡ್ತಕ್ಕಂಥದ್ದು. ಯಾಕಪ್ಪ ಅಂತಂದ್ರೆ ನಾವು ಈ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಮಹಾರಾಷ್ಟ್ರ ಪಕ್ಕದಲ್ಲಿದೆ. ಪಕ್ಕದಲ್ಲಿ ಇರ್ತಕ್ಕಂಥ ಮಹಾರಾಷ್ಟ್ರದವರು ಮಹಾರ್ ಜಾತಿ ಅಂದ್ರೆ ಹೊಲಿಯರಿಗೆ ಸಂಬಂಧಪಟ್ಟದ್ದು. ಪಕ್ಕದಲ್ಲಿ ಬಿಜಾಪುರ ಜಿಲ್ಲೆ ಇದೆ, ಬಿಜಾಪುರದಲ್ಲಿ ಚಲವಾದಿಗಳು. ಅದೇ ರೀತಿ ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರುಗಳಲ್ಲಿ ಹೊರೆಯ, ಮಾಲ ಈ ಜಾತಿಗಳನ್ನ ಯಾವುದಕ್ಕೂ ಪರಿಗಣಿಸಿಲ್ಲ. ಅದೇ ರೀತಿ ಮೈಸೂರು ಮತ್ತು ಮಂಡ್ಯ, ಕೋಲಾರ ಮತ್ತು ತುಮಕೂರುಗಳಲ್ಲಿ ಏಕೆ ಮತ್ತು ಏಡಿ, ಏಕೆ ಮತ್ತು ಏಡಿಗಳಿಗೆ ಒಂದು ಪ್ರತ್ಯಕ್ಷವಾದ ಒಂದು ಪರ್ಸೆಂಟೇಜ್ ಅನ್ನು ಕೊಟ್ಟಿದ್ದಾರೆ. ಅದು ಕೂಡ ಈ ಚಲವಾದಿಯಲ್ಲೇ ಬರ್ತದೆ. ಮತ್ತೆ ಇಲ್ಲಿ ಚಲವಾದಿ ಅನ್ನೋದನ್ನು ಕೂಡ ಒಂದು ಬೇರೆ ಮಾಡಿದ್ದಾರೆ, ಹೊಲೆಯರನ್ನ ಬೇರೆ ಮಾಡಿದ್ದಾರೆ. ಇವೆಲ್ಲನೂ ಸೇರಿಸಿದ್ರು ಕೂಡ ನಾವು ಸುಮಾರು ಮಾದಿಗರಿಗಿಂತ ಏಳು ಲಕ್ಷ ಜನಸಂಖ್ಯೆ ಹೆಚ್ಚಾಗತ್ತೆ. ಆ ಸಂಖ್ಯೆಯನ್ನು ಹಿಡ್ಕೊಂಡ್ರೆ ನಮಗೆ ಏಳು ಪರ್ಸೆಂಟೇಜ್ ಕೊಡಬೇಕು. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಇಡೀ ಕರ್ನಾಟಕ ರಾಜ್ಯದಂತ ಒಂದು ಹೋರಾಟ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದು ತಪ್ಪಬೇಕು, ತಲುಪಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡೋಣ. ತಾವೆಲ್ಲರೂ ಒಂದಾಗ್ರಿ, ನಾವು ಅದಕ್ಕೆ ಬೆಂಬಲ ಇದ್ದೀವಿ ಅಂತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ನಾನು ನನ್ನ ವೈಯಕ್ತಿಕವಾದಂತಹ ಮನವಿಯನ್ನ ನಮ್ಮ ಅಧಿಕಾರಿಗಳ ಪರವಾಗಿ ಮತ್ತು ವೈಯಕ್ತಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ತಲುಪಿಸಿದ್ದೀನಿ. ಇವತ್ತು Chikkodi ಜಿಲ್ಲೆಯ ಪರವಾಗಿ, ಶೈಕ್ಷಣಿಕ ಜಿಲ್ಲೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಈ ಮನವಿಯನ್ನ ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ನೀಡ್ತಾ ಇದ್ದೀವಿ. ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ನಾನು ಎರಡು ಮಾತನ್ನು.
ನ್ಯೂನತೆ ಏನದ ಅಂತ ನಮಗೂ ಎಲ್ಲರಿಗೂ ಗೊತ್ತಾಗಬೇಕು. ಬರೋದು ಹೋಗೋದು ಬೇಡ. ನಾಗಮೋಹನ್ ದಾಸರು ನ್ಯೂನತೆ ಯಾಕೆ ಪ್ರತಿಭಟನೆ ಮಾಡಬೇಕು, ಯಾಕೆ ಅದಕ್ಕೆ ವಿರೋಧ ಮಾಡಬೇಕೆಂಬುದು ನಾವು ಸಂಪೂರ್ಣವಾಗಿ ನಮಗೆ ಗೊತ್ತಾಗಬೇಕಾಗ್ಯದ. ಅದಕ್ಕೆ ಅವರು ಮೂರು ತಿಂಗಳಲ್ಲಿ ಸರ್ವೆ ಮಾಡಿದ್ದು ಇದು ಸಂಪೂರ್ಣವಾಗಿ ಅದು ಅದು ಏನು ವಿಫಲವಾಗಿದೆ. ಮೂರು ತಿಂಗಳಲ್ಲಿ ಪೂರ್ಣವಾಗಿ ಅದು ಸರ್ವೆ ಆಗಿಲ್ಲ. ಎರಡನೇದು, ಇಲ್ಲಿ ಅಸ್ಪೃಶ್ಯ ಮತ್ತು ಅಸ್ಪೃಶ್ಯರನ್ನ ವಿಂಗಡಣೆ ಮಾಡಬೇಕಾಗಿತ್ತು. ಇಲ್ಲಿ ಸ್ಪೃಶ್ಯ ಮತ್ತು ಅಸ್ಪೃಶ್ಯ, ಇಲ್ಲಿ ಯಾರು ಅಸ್ಪೃಶ್ಯರಿದ್ರಲ್ಲ, ಯಾರು ನಿಜವಾಗಿ ಒಂದು ಮೀಸಲಾತಿಗೆ ಒಳಗಾಗಿದ್ರಲ್ಲ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರಲ್ಲ ಮೀಸಲಾತಿ ಯಾರಿಗೆ ಸಿಗಬೇಕಾಗಿತ್ತು ಅಂತವ್ರಿಗೆ ಮೀಸಲಾತಿನ ಸಿಗದೆ ಇನ್ನೊಬ್ರು ಸ್ಪೃಶ್ಯ ಜನರ ಸೇರ್ಪಡೆ ಮಾಡಿಸಿ ಅವರಿಗೂ ಸಹಿತ ಅದರಲ್ಲಿ ಮೀಸಲಾತಿಯನ್ನು ಕಲ್ಪಿಸಿದ್ರೆ ಅಂದ್ರೆ ಇದು ನ್ಯೂನ್ಯತೆಗಳಿದು. ಯಾಕೆಂದ್ರೆ ಇದನ್ನ ಮೊದಲನೇ ಅದು ವರ್ಗೀ ವರ್ಗೀಕರಣ ಮಾಡಬೇಕಾಗಿತ್ತು, ಸ್ಪೃಶ್ಯ ಮತ್ತು ಅಸ್ಪೃಶ್ಯ. ಇವಾಗ ಉದಾಹರಣೆ ಹೇಳ್ಬೇಕಂದ್ರೆ ಬೇಡ ಜಂಗಮರು ನಾಲ್ಕುನೂರ ಐದ್ನೂರು ಜನ ಇದ್ರು, ಇವತ್ತವರು ನಾಲ್ಕರಿಂದ ಐದು ಲಕ್ಷ ಆಗಿದೆ. ಅಂದ್ರೆ ಇದರ ಲಾಭ ಸಂಪೂರ್ಣ ವೀರಶೈವರು ನಾವೇ ಒಂದು ಬೇಡ ಜಂಗಮ ಅಂತ ತಿಳ್ಕೊಂಡು ಇವತ್ತು ಅವರು ಈ ವೀರಶೈವದಲ್ಲಿ ಸೇರ್ಪಡೆ ಆಗಿದ್ದಾರೆ, ಬೇಡ ಜಂಗಮದಲ್ಲಿ ಸೇರ್ಪಡೆ ಆಗಿದ್ದಾರೆ. ಇದು ಒಂದು ನ್ಯೂನ್ಯತೆ. ಎರಡನೇದಾಗಿ ಇಲ್ಲಿ ನಮಗೆ ಲಂಬಾಣಿ ಜನರು, ಈ ಲಂಬಾಣಿ ಜನರು ಸಾಕಷ್ಟು ಇವರು ಭೂ ರೈತರಲ್ಲ, ಇವರು ಭೂ ಭೂ ಇವರು ಭೂ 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 ಜಮೀನ್ದಾರರು ಇವರು. ಇವರಿಗೆ ಸಾಕಷ್ಟು ಜಮೀನದೆ. ಇಲ್ಲಿ ನಮ್ಮಲ್ಲಿ ಅಸ್ಪೃಶ್ಯರಿಗೆ ಭೂ ರೈತರು, ಇವರೆಲ್ಲರೂ ಭೂ ರೈತರು, ಇವ್ರು ಯಾರಿಗೆ ಜಮೀನಿಲ್ಲ. ಕೆಲವೊಂದು ಮಾರ್ಕೆಗಳನ್ನು ಬಿಟ್ರೆ ಉಳಿದು ಜಮೀನಿಲ್ಲ. ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಭೂ ಜನರಿದ್ದವ್ರಿಗೆ, ಭೂ ಮಾಲೀಕರಿದ್ದವ್ರಿಗೆ ಸಹಿತ ಇಲ್ಲಿ ಇವರು ಸ್ಪೃಶ್ಯರು, ಇವ್ರು ಯಾವತ್ತೂ ಮೇಲಿನಿಂದ ನೀರು ಕುಡಿದವರಲ್ಲ, ಇವರು ಊರು ಹೊರಗಿದ್ದವರಲ್ಲ. ಇವ್ರಿಗೆ ಈಗಾಗಲೇ ಕಂದಾಯ ಇಲಾಖೆ, ಕಂದಾಯಿ ಕಂದಾಯ ಒಂದು ಕಂದಾಯ ಇಲಾಖೆಯಿಂದ ಕಂದಾಯ ತಾಂಡಗಳವೆ. ಆದ್ದರಿಂದ ಇವರು ಮೇಲ್ಪಂಕ್ತಿಗೆ ಬಂದವರು, ಇವರನ್ನು ಇದರೊಳಗೆ ಸೇರ್ಪಡೆ ಮಾಡಿದ್ದಾರೆ. ಅದರಂತೆ ಭೂವಿ ಜನಾಂಗ, ಇವರೆಲ್ಲ ಓಬಿಸಿ ಒಳಗೆ ಬಂದವರು. ಭೋವಿ, ಕೊರಚ, ಕೊರಮ ಇವ್ರು ಏನಿದಾರಲ್ಲ ಇವರೆಲ್ಲ ಓಬಿಸಿ ಕ್ಯಾಟಗರಿ ಒಳಗೆ ಬಂದವರು. ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ನೋಡಿದಾಗ ಬೇರೆ ಬೇರೆ ರಾಜ್ಯದಲ್ಲಿ ಇವರಿಗೆಲ್ಲ ಒಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂದ್ರೆ ಹಿಂದುಳಿದ ವರ್ಗದಲ್ಲಿ ಇವರು ಸೇರ್ಪಡೆ ಆಗಿದ್ದಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇವರೆಲ್ಲ ಈ ಒಂದು ಸ್ಪೃಶ್ಯ ಅಸ್ಪೃಶ್ಯ ಜನರು ಅಸ್ಪೃಶ್ಯರೊಳಗೆ ಅಂದ್ರೆ ಅನ್ಟಚಬಲ್ ಒಳಗೆ ಇವರೆಲ್ಲ ಸೇರ್ಪಡೆ ಆಗಿ ಈಗ ನಮ್ ನಿಜವಾಗಿ ಯಾರು ಅರ್ಹರಿದಾರಲ್ಲ, ನಿಜವಾಗಿ ನಮಗೆ ಯಾರು ಅರ್ಹ ಅರ್ಹತೆಯನ್ನು ಹೊಂದಿದಾರಲ್ಲ ಮೀಸಲಾತಿಗೆ, ಅವರನ್ನ ಹೊರತುಪಡಿಸಿ ಉಳಿದವರಿಗೆ ಇವತ್ತು ಮೀಸಲಾತಿ ಸಿಗ್ತಾ ಇದೆ. ಅದಕ್ಕಾಗಿ ಈ ನಾಗಮೋಹನದಾಸ ವರದಿ ಏನಂದ್ರೆ ಸಂಪೂರ್ಣವಾಗಿ ನಾವು ವಿಫಲವಾಗಿದೆ, ಇದು ಒಂದು ಅವೈಜ್ಞಾನಿಕವಾಗಿದೆ. ಇನ್ನು ನಾವು ಈಗಾಗಲೇ ಹಿಂದೆ ಒಂದು ಪ್ರೆಸ್ ಮೀಟ್ ಮಾಡಿ ಇದ್ರ ಬಗ್ಗೆ ನಾವೆಲ್ಲ ಇದೊಂದು ವಿಶ್ಲೇಷಣೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಅಥವಾ ಸಮಾಜ ಕಲ್ಯಾಣ ಇಲಾಖೆಯ ಮಾದೇವಪ್ಪ ಸಾಹೇಬರಿಗಾಗಲಿ ನಾವು ತಿಳಿಸಿದ್ದೀವಿ. ಬಟ್ ಇನ್ನೂವರೆಗೆ ಅದರ ಬಗ್ಗೆ ಯಾವುದೋ ಕ್ರಮ ತೆಗೆದುಕೊಂಡಿಲ್ಲ. ಅದಕ್ಕಾಗಿ ನಾವು ಇವತ್ತು ರಾಜ್ಯದಂತ ಈ ಒಂದು ಕೆಲವಾರಿ ಸಮುದಾಯದವರು ಹೋರಾಟನ ಮಾಡಬೇಕಾಗಿದೆ. ಇದು ಇಷ್ಟೇ ಮಾಡಿದ್ರು ಸಾಲದು, Chikkodi ಯಲ್ಲಿ ಮಾಡಿದ್ರು ಸಾಲದು, ಇದು ಸಂಪೂರ್ಣವಾಗಿ ವಿಧಾನಸೌಧದ ಒಂದು ಕೊಠಡಿಯೊಳಗೆ, ಮುಖ್ಯಮಂತ್ರಿ ಕೊಠಡಿಗೆ ಹೋಗಿ ತಲುಪಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಇದೊಂದು ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗ್ತದೆ. ಇಲ್ಲಾಂದ್ರೆ ನಾವು ಮೀಸಲಾತಿಯಿಂದ ಸಂಪೂರ್ಣವಾಗಿ ವಂಚಿತರಾಗಿ ಮುಂದಿನ ಭವಿಷ್ಯ ಮುಂದಿನ ಭವಿಷ್ಯ.